ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಏನಪ್ಪಾ ಇವರು ಇಷ್ಟು ದಿನ ವಿಡಿಯೋಸೇ ಬಂದಿರಲಿಲ್ಲ ಅಂತ ನೀವು ಕೇಳಿದ್ರೆ, ಹೌದು, ನನ್ನ ವೈಯಕ್ತಿಕ ರೀಸನ್ಸ್ ಇಂದ, ನನ್ನ ವೈಯಕ್ತಿಕ ಕಾರಣಗಳಿಂದ ನನಗೆ ವಿಡಿಯೋಸ್ನ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಆ ಕಾರಣದಿಂದ ನಾನು ನಿಮಗೆ ಅಪ್ಡೇಟ್ಸ್ನ ಕೊಡ್ಲಿಕ್ಕೆ ಆಗಿರ್ಲಿಲ್ಲ. ಆದ್ರೆ ಇನ್ಮುಂದೆ ನಾನು ನಿಮ್ಮ ಮುಂದೆ ಪ್ರತಿನಿತ್ಯ ಅಪ್ಡೇಟ್ಸ್ ನೊಂದಿಗೆ ಹಾಜರಾಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಏನಪ್ಪಾ ಇವತ್ತಿನ ವಿಷಯ ಅಂತ ನೀವು ಕೇಳಿದ್ರೆ, ಹೌದು ರೀ, ಮತ್ತೆ ಗೃಹಲಕ್ಷ್ಮಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಹೌದು, 11, 12, 13ನೇ ಕಂತಿನ ಹಣದ ಬಗ್ಗೆ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡ್ಲಿಕ್ಕಿದ್ದೇನೆ. ಹೌದು, ಕೆಲವರಿಗೆ ಈ 10ನೇ ತಿಂಗಳದೇ ಇನ್ನೂ ಗೃಹಲಕ್ಷ್ಮಿ ಹಣ ಸಂದಾಯ ಆಗಿಲ್ಲ ಅಂದಮೇಲೆ ಅಂತೂ 11, 12, 13 ಬಂದಿಲ್ಲ, ಇನ್ನು 12ನೇದು ಬರುತ್ತೆ, 13ನೇದು ಬರುತ್ತೆ, ಅಥವಾ ಎರಡನ್ನೂ ಒಟ್ಟಿಗೆ ಹಾಕ್ಬಿಡ್ತಾರಂತೆ, 12, 13 ಒಟ್ಟಿಗೆ ಹಾಕ್ಬಿಡ್ತಾರಂತೆ ಅಂತನೂ ಹೇಳ್ತಾ ಇದ್ದಾರೆ ಅಲ್ವಾ. ಆದ್ರೆ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ವಾರದಿಂದನೂ ಸತತವಾಗಿ ಇದನ್ನೇ ಹೇಳ್ತಾ ಇದ್ದಾರೆ. ಎಲ್ಲಾ ಯೂಟ್ಯೂಬರ್ಸು ಸಹ ಇದನ್ನೇ ಹೇಳ್ತಾ ಇದ್ದಾರೆ, ಆಗ್ತಾರೆ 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 ಅಂತ ಹೇಳ್ಬಿಟ್ಟು. ಹೌದು, ಸ್ವಲ್ಪ ಸಮಾಧಾನವಾಗಿ ವೆಯ್ಟ್ ಮಾಡ್ಬೇಕಾಗತ್ತೆ. ಹಾಗೆ ನೋಡಿ, ಅವರು ಇನ್ನೊಂದನ್ನು ಹೇಳಿದ್ರು, ತಾಂತ್ರಿಕ ದೋಷದಿಂದ ನಾವು ಕೆಲವು ಮಹಿಳೆಯರಿಗೆ ಇನ್ನೂ ಹಣ ಸಂದಾಯ ಆಗಿಲ್ಲ, ಹಾಗೆ ಸ್ವಲ್ಪ ಹಣದ ತೊಂದರೆ ಇರುವ ಕಾರಣದಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತನೂ ಸಹ ಅವರು ಮೀಡಿಯಾದಲ್ಲಿ ಮುಂದೆ ಹೇಳಿದ್ದಾರೆ ಅಲ್ವಾ. ನೋಡಿ,
ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ದಲ್ಲಿ ನಾನು ಹೇಳುವ ಅಪ್ಡೇಟ್ಸ್ನ, ನಾನು ನಿಮಗೋಸ್ಕರ ತರುವ ಅಪ್ಡೇಟ್ಸು ನಿಮಗೆ ಶೀಘ್ರವೇ ತಲುಪುತ್ತೆ. ಹಾಗೆ ನಾನು ಹಾಕುವ ಎಲ್ಲ ವೀಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಅಲ್ವಾ. ಹಾಗೆ ನೋಡಿ, ಇನ್ನು ನನ್ನ ವೀಡಿಯೋಸು ನಿಮಗೆ ಇಷ್ಟವಾಗಿದ್ದಲ್ಲಿ, ನಾನು ಹೇಳುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ನನ್ನ ವಿಡಿಯೋಸ್ನ ಹೆಚ್ಚೆಚ್ಚಾಗಿ ಶೇರ್ ಮಾಡಿ, ಓಕೆನಾ. ಹಾಗೆ ನೋಡಿ, ಇವತ್ತಿನ ವಿಷಯ ನಾನು ಮೊದಲೇ ಹೇಳಿದ ಹಾಗೆ ಗೃಹಲಕ್ಷ್ಮಿಯ ಹಣ 11, 12, 13ನೇ ಕಂತಿನ ಹಣ ಯಾವಾಗ ಸಂದಾಯ ಆಗುತ್ತೆ? ಎಲ್ಲರೂ ಹೇಳ್ತಾ ಇದ್ದಾರೆ ಸಂದಾಯ ಆಗ್ಬಿಟ್ಟಿದೆ ಅಂತೆ, ನಮಗಿನ್ನೂ ಬಂದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನೋಡಿ, ಇನ್ನೂ ಕೆಲವರಿಗೆ 10ನೇ ತಿಂಗಳಿನ ಹಣವೇ ಇನ್ನೂ ಸಂದಾಯವಾಗಿಲ್ಲ. ಒಂದು ವಾರದಿಂದನೂ ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದೇ ಚರ್ಚೆನ ಮೀಡಿಯಾ ಮುಂದೆ ಎಲ್ಲ ಮಾತಾಡ್ತಾ ಇದ್ದಾರೆ ಅಲ್ವಾ. ಅವರು ಹೇಳ್ತಾ ಇದ್ದಾರೆ, ನೋಡಿ, ನಾವು ಈ ಸ್ಕೀಮ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಕೆಲವರಿಗೆ ಇನ್ನೂ ಡೌಟ್ ಇರುತ್ತೆ ಅಲ್ವಾ, ಹೌದಪ್ಪ ಇದುವರೆಗೂ 10ನೇ ತಿಂಗಳದೇ ಇನ್ನೂ ನಮಗೆ ಬಂದಿಲ್ಲ, ಕೆಲವರು 11 ತಿಂಗಳು ಅಂತಾರೆ, 12ನೇ ತಿಂಗಳು ಅಂತಾರೆ, 13ನೇ ತಿಂಗಳು ಅಂತ ಹೇಳ್ತಾರೆ. ಇದೇನು ಈ ಸ್ಕೀಮ್ನ ನಿಲ್ಲಿಸ್ಬಿಡ್ತಾರಾ, ಎಲೆಕ್ಷನ್ ಆಗೋ ತನಕ ಅಷ್ಟೇನಾ ನಮಗೆ ಕೊಡ್ಬೇಕಂತ ಇದ್ ಮಾಡಿದ್ದು, ಎಲೆಕ್ಷನ್ ಆದ್ಮೇಲೆ ಇವಾಗೆಲ್ಲ ನಿಲ್ಲಿಸ್ಬಿಡ್ತಾರಂತೆ ಅಂತ ಎಲ್ಲ ರೂಮರ್ಸ್ನ ಹಬ್ಬಿಸ್ತಾ ಇದಾರಲ್ವಾ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಇಲ್ಲ, ಯಾವುದೇ ಕಾರಣಕ್ಕೂ ಸಹ ಮಹಿಳೆಯರಿಗೆ ನಾವೇನ್ ಕೊಡ್ತೀವಿ ಅಂತ ಹೇಳಿದೀವೋ ಆ ಮಾತಿನಂತೆ ನಾವು ನಡ್ಕೊಂತೀವಿ. ನಾವು ಪ್ರತಿ ತಿಂಗಳು ಸಹ ತಪ್ಪದಲ್ಲೇ ನಿಮ್ಮ ಹಣವನ್ನು ಜಮಾ ಮಾಡ್ತೇವೆ. ಆದ್ರೆ ಈಗ ಸದ್ಯಕ್ಕೆ ತಾಂತ್ರಿಕ ದೋಷದಿಂದಾಗಿ ಕೆಲವರಿಗೆ ಇನ್ನೂ ಸಹ ಹಣ ಸಂದಾಯ ಮಾಡ್ಲಿಕ್ಕೆ ನಮಗೆ ಆಗಿಲ್ಲ. ಯಾರಿಗೆಲ್ಲ ಅಂದ್ರೆ 10ನೇ ತಿಂಗಳಿನ ಹಣ ಯಾರಿಗೆಲ್ಲ ಇನ್ನೂ ಸಂದಾಯ ಆಗಿಲ್ವೋ ಅಥವಾ 11ನೇ ತಿಂಗಳ ಹಣ ಯಾರಿಗೆಲ್ಲ ಇನ್ನೂ ಸಂದಾಯ ಆಗಿಲ್ವೋ ಅವರಿಗೆ ತಾಂತ್ರಿಕ ದೋಷದಿಂದ ಅವರಿಗೆ ಹಣ ಸಂದಾಯ ಆಗಿಲ್ಲ ಎಂಬುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹಾಗೆ ಏನಪ್ಪಾ, ಗಣೇಶ ಹಬ್ಬಕ್ಕೆನೆ ಸಹ ಬಾಗ್ನದ ರೂಪದಲ್ಲಿ ನಮಗೆಲ್ಲ 12, 13ನೇ ತಿಂಗಳು ಬಂದ್ಬಿಡುತ್ತಂತೆ, ಒಂದೇ ಸತಿ 4000 ಹಾಕ್ತಾರಂತೆ ಅಂತ ಎಲ್ಲ ಹೇಳಿದ್ರಿ ಅಂತ ಎಲ್ಲ ಅಂದ್ಕೊಂಡಿದ್ರಿ ಅಲ್ವಾ? ಆದ್ರೆ ನೋಡಿ, ಅದನ್ನು ಸಹ ಅವ್ರು ಹೇಳಿದ್ದಾರೆ, ಶೀಘ್ರವೇ ನಾವು ನಿಮ್ಮ ಹಣವನ್ನ ಒಂದೇ ಸತಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿ. ಅದರಲ್ಲೂ 11, 12, 13ನೇ ಕಂತಿನ ಹಣ ಯಾರಿಗೆಲ್ಲ ಇನ್ನೂ ಜಮಾ ಆಗಿಲ್ವೋ ಅವರಿಗೆ ಒಂದೇ ಸಲ ನಿಮ್ಮ ಖಾತೆಗೆ ಹಣವನ್ನು ಹಾಕ್ತಾರಂತೆ. ಒಂದೇ ಸಲ, ಈಗ 2 ತಿಂಗಳದ್ ಬಂದಿಲ್ಲ ಅಂತ ಹೇಳಿದ್ರೆ ಒಂದೇ ಸಲ ನಿಮ್ಮ ಖಾತೆಗೆ 4000 ರೂಪಾಯಿ ಒಂದೇ ಸಲ ಹಾಕ್ತೀವಿ ಅಂತ ಹೇಳಿದ್ದಾರೆ, ಆಯ್ತಾ? ಇದನ್ನ ವಿರೋಧ ಪಕ್ಷದವರು ಹಾಕಿಲ್ದೇ ಇರೋ ಕಾರಣದಿಂದ ಸುಮ್ನೆ ರೂಮರ್ಸ್ ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಅದನ್ನ ನೀವು ನಂಬಬೇಡಿ. ನಾವು ಯಾವುದೇ ಕಾರಣಕ್ಕೂ ಸಹ ಹಣವನ್ನು ಹಾಕೋದನ್ನ ನಿಲ್ಲಿಸೋದಿಲ್ಲ ಅಂತಾನೂ ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಆಯ್ತಾ? ಆದ್ರೆ ಕೆಲವರು ಸುಮ್ನೆ ಹೇಳ್ತಾ ಇದ್ದಾರೆ ಹಣ ಜಮಾ ಆಗಿದೆ, ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ಇನ್ನು ನಾನು ಮೊದಲೇ ಹೇಳಿದ ಹಾಗೆ 10ನೇ ತಿಂಗಳು ಹಣನೇ ಇನ್ನು ಕೆಲವರಿಗೆ ಬಂದೇ ಇಲ್ಲ ಅಲ್ವಾ? ಸೊ ಹಂಗಿರೋಬೇಕಾದ್ರೆ ನಿಮಗೆ ಹೇಗೆ ಸುಳ್ಳು ಸುಳ್ಳು ಮಾಹಿತಿನ ಕೇಳ್ಕೊಂಡು ನಮಗೆ ಇನ್ನೂ ಬಂದಿಲ್ಲ, ನಮಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಕಾಯಕ್ಕೆ ಹೋಗ್ಬಿಡಿ. ಒಂದು ವೇಳೆ ಹಣ ಸಂದಾಯ ಆಗಿದ ತಕ್ಷಣ ನಾನು ನಿಮ್ಮ ಮುಂದೆ ಪ್ರೂಫ್ನೊಂದಿಗೆ ಬಂದು ತೋರಿಸ್ತೇನೆ, ಆಯ್ತಾ? ನಾವು ಸುಮ್ಮನೆ ಸುಳ್ಳುನ ಹೇಳಬಾರದು ಅಲ್ವಾ? ಅದಕ್ಕೋಸ್ಕರ ಸೊ ಕಾಯೋಣ.
ನಿಮಗೆ ಉಪಯೋಗ ಅನಿಸಿದ್ದಲ್ಲಿ ನನ್ನ ವೀಡಿಯೋಸ್ನ ಹೆಚ್ಚಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.